Hi friends, good evening, welcome back to my mini vlog. So ತುಂಬ ದಿನ ಆದಮೇಲೆ ಒಂದು ಪುಟ್ಟದಾಗಿ ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಹೊರಗೆ ಹೊರಟಿದ್ದೀವಿ. ಮಕ್ಕಳಲ್ಲಿ ಹೊರಗೆ ವೆಯ್ಟ್ ಮಾಡ್ತಾಯಿದ್ದಾರೆ, ಅವ್ರಿಗೆ ಏನೋ ಟಾಯ್ಸ್ ಬೇಕಂತೆ. ಸೊ ಟಾಯ್ಸ್ ತೊಗೊಬರೋಣ ಅಂತ ಯಾವ ಶಾಪಿಗೆ ಹೋಗ್ತಾ ಇದ್ದೀವಿ, ಹಾಗೆ ಯಾವ ಟಾಯ್ಸ್ನ ತಗೋತಾರೆ ಮಕ್ಕಳು ಅನ್ನೋದನ್ನು ಪುಟ್ಟದಾಗಿ ಇದೊಂದು ಮಿನಿ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋ ಶುರು ಮಾಡೋಣ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಬನ್ನಿ ಇವಾಗ ಪಟಾಪಟ್ ಅಂತ ಹೋಗ್ಬಿಟ್ಟು ಮಕ್ಕಳಿಗೆ ಟಾಯ್ಸ್ ಕೊಡಿಸ್ಕೊಂಬರೋಣ. ಒಂದು ಲೈಟ್ ಆನ್ ಮಾಡಿಬಿಟ್ಟು ಹೋಗ್ತೀನಿ. ತಣ್ಣ ಗಾಳಿ ಬೀಸ್ತಿದೆ, ವೆದರ್ ಅಂತೂ ಫುಲ್ಲು ಚಿಲ್ಲಾಗಿದೆ. ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ ಹಾಯ್ ಹಾಯ್ ಹಾಯ್, ಬನ್ನಿ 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 ಬೇಗ. ಹಾಯ್ ಹಾಯ್
ಫ್ರೆಂಡ್ಸ್, ಈಗ ನಾವು ಬಂದಿರೋದು ಸಪ್ನಾ ಬುಕ್ ಹೌಸು, ಹಾಸನಲ್ಲಿರೋದು. A to Z ಮಕ್ಳಿಗೆ ಏನೇನು ಬೇಕು, ಸ್ಟಡೀಸಿಂದ ಹಿಡಿದು ಆಟ ಆಡಲಿಕ್ಕೆ ಟಾಯ್ಸು ಮತ್ತು ಸ್ಟೋರಿ ಬುಕ್ಸು, ಗಿಫ್ಟ್ ಐಟಮ್ಸು ತುಂಬ ವೆರೈಟಿ ಇಲ್ಲಿ ಸಿಗುತ್ತೆ. ತುಂಬ ಆಪ್ಷನ್ಸ್ ಇರುತ್ತೆ. ಮಕ್ಕಳಿಗೆ ಟಾಯ್ಸು ಅಷ್ಟೇ ಒಳ್ಳೆ ಕ್ವಾಲಿಟಿ ವೈಸ್ ನಿಮಗೆ ಟಾಯ್ಸ್ ಎಲ್ಲ ಸಿಗುತ್ತೆ. ಈಗ ನಾನಿಲ್ಲಿ ಮಕ್ಕಳನ್ನ ಕರ್ಕೊಂಡು ಸಪ್ನಾ ಬುಕ್ ಹೌಸಿಗೆ ಬಂದಿದ್ದೀನಿ. ಇಲ್ಲಿ ಮೂನ್ ಬಾಲ್ ಸೆಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಹಾಗೆ ಇಲ್ಲಿ ಮಕ್ಳಿಗೆ ಬೇಕಾಗಿರೋವಂಥ ಸ್ಟೋರಿ ಬುಕ್ಸ್ ಆಗಿರ್ಬೋದು, ಮತ್ತು ಕ್ರಾಫ್ಟ್ ಐಟಮ್ಸು, ಗಿಫ್ಟ್ ಐಟಮ್ಸು, ಟಾಯ್ಸು ಪ್ರತಿಯೊಂದು ಕೂಡ ಈ ಸಪ್ನಾ ಬುಕ್ ಹೌಸಲ್ಲಿ ಸಿಗುತ್ತೆ.
ಹುಷಾರ್ ನಿಮಗೆ.
ಯಾರಾದರೂ ಹಾಸನಲ್ಲಿದ್ದರೆ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಬೇರೆ ಬೇರೆ ಅಂಗಡಿಗಳಿಗೆ ಹೋಗೋದು ತಪ್ಪುತ್ತೆ, ಒಂದೇ ಶಾಪಲ್ಲಿ A to Z ಎಲ್ಲ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ವೈಸ್ ಅಂತೂ ನಂಬರ್ 1 ಆಗಿದೆ. ಸೊ ತುಂಬ ಚೆನ್ನಾಗಿದೆ. ಈಗ ನಾವೇನೇನು ತೊಗೊಂಡ್ವಿ ಅನ್ನೋದನ್ನು ಮನೆಗೆ ಹೋದ್ಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ.
ಚೇಂಜ್.
ಫ್ರೆಂಡ್ಸ್, ಈಗ ಫೈನಲಿ ಮನೆಗೆ ಬಂದಿದ್ದೀವಿ. ಏನೇನೆಲ್ಲ ತಗೊಂಬಂದಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ತುಷಾರ್ಗಿದು ಕೊಡಿಸೋ ರೀಸನ್, ಆ್ಯಕ್ಚುಲಿ ತುಷಾರ್ಗೆ ಈ ಟಾಯ್ ಏನು ಕೊಡಿಸಿದ್ದು ಅಂತಂದರೆ, ಅವರು ಈ ವರ್ಷ 95% ಮಾರ್ಕ್ಸ್ ಬಂದಿದೆ. ಸೊ ಹಾಗಾಗಿ ಮೆರಿಟ್ ಬಂದಿದೆ, ಬಂದರೆ ನಿಂಗೊಂದು ಕಾರ್ ಕೊಡಿಸ್ತೀನಿ ಅಂತ ಹೇಳಿದ್ದೆ ಎಕ್ಸಾಮ್ಗಿಂತ ಮುಂಚೆ. ಸೊ ನಾನು ಹೇಳಿದ ಪ್ರಕಾರನೇ
ಮಾಡಿದ್ದೀನಿ.
ಎಕ್ಸಾಮ್ನೆಲ್ಲ ಚೆನ್ನಾಗಿ ಮಾಡಿ ಮಾರ್ಕ್ಸ್ ಚೆನ್ನಾಗಿ ತೊಗೊಂಡಿದ್ದಾರೆ. ಸೊ ಹಾಗಾಗಿ ನಾನು ಹೇಳಿದ ಮಾತನ್ನು ಉಳಿಸ್ಕೊಂಡಿದ್ದೀನಿ. ತೋರಿಸ್ತೀನಿ ರೀ ಅವನೇನು ಆಸೆ ಪಟ್ಟಿದ್ದ, ಏನು ತೊಗೊಂಡಿದ್ದಾನೆ ಅಂತ.
ಸುಂದರ ಸುಂದರ ಲೋಕವಿದು, ಸರಿಗಮಗಳೇ ಇಂಚರ, ಸೂರ್ಯ ಚಂದ್ರ ಚುಕ್ಕಿಗಳೇ ಈ ಪ್ರಕೃತಿಗೊಂದು ಉಂಗುರ. ಹಗಲಿಗೆ ಬೆಳಕಿನ ಪಲ್ಲವಿ, ഇരുಳಿಗೆ ನಿರಳಿನ ಪಲ್ಲವಿ, ಬೆಳಕು.
ನಾನಿದ ಅರೆ ಯಾರ್ ಗಿರಾಜ್ ಗಿರಾಜ್ ಆತ. ಗಿರಾಜ್.